ಹಾಯ್ ಗಾಯ್ಸ್, ಇವತ್ತು ನಾವು ತುಪ್ಪ ಬೆಣ್ಣೆದಿಂದ ತುಪ್ಪ ಮಾಡ್ತೀವಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನು ತುಪ್ಪ ಮಾಡಬೇಕು.
ಸೊ ನಾವು ಫಸ್ಟ್ ಬೆಣ್ಣೆ ತಗೊತಿದ್ದೀವಿ
ತಗೊಂಡು
ನೋಡಿ.
ನಾ ಹಾತ ಕಟ್ಟಿ ನಾನು ತಿನ್ಕೊಳ್ಬೇಕು.
ಸೊ ನಮಗೆ ಬೇಕಾಗಿರೋ ಐಟಮ್ ಎಲೆ ಮತ್ತು ಲವಂಗ ಮತ್ತು ಬೆಣ್ಣೆ.
ಇಸ್ಕೊಂಡು
ಸ್ವಲ್ಪ ದೊಡ್ಡ ಪಾತ್ರೆ ತಗೊಳ್ಳಿ. ಯಾವ್ದು ಹಾಕಲಿ ಫಸ್ಟು? ಜಾರ್ತಾ ಇದೆ. ಸೊ ಈಗ ನಾವು ಬೆಣ್ಣೆ ಹಾಕಬೇಕು. ಇದೇ ಒಂದು ದೊಡ್ಡ ಚಿಕ್ಕ ಪನ್ನಿಯಷ್ಟು ಚಿಕ್ಕ. ಸೊ ಇವಾಗ ನಾವು ಬೆಣ್ಣೆನ ಹಾಕ್ಬಿಟ್ಟು ಮೆಲ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅದನ್ನು ಸ್ವಲ್ಪ ಜೋರಾಗಿ ಇಟ್ಕೊಳ್ಳಿ ಗ್ಯಾಸ್ನ. ನೋಡಿ, ಬೆಣ್ಣೆ ಮೆಲ್ಟ್ ಆಗ್ತಾಯಿದೆ ನೋಡಿ. ಈಗ ಎಲೆ ಹಾಕಬೇಕು ಮತ್ತು ಲವಂಗನೂ ಹಾಕಬೇಕು ಮತ್ತು ಅದನ್ನು ಸ್ವಲ್ಪ ಹೊತ್ತು ಮೆಲ್ಟ್ ಮಾಡೋಕ್ಕೆ ಬಿಡ್ತೀವಿ. ಅಯ್ಯೋ, ಬೇಗನೆ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಆ್ಯಕ್ಚುಲಿ ಬೇಗನೆ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಟೇಸ್ಟಿಗೋಸ್ಕರ ಎಲೆ ಮತ್ತು ಲವಂಗ ಹಾಕ್ತೀವಿ ಅಷ್ಟೆ. ಹ್ಞೂ ಹ್ಞೂ ಸೊ ನೋಡಿ ಗೈಸ್, ಇವಳೆ ನನ್ನ ತಂಗಿ, ಸ್ಪೆಷಲ್ ತಂಗಿ. ನೋಡಿ, ಬೆಣ್ಣೆ ಕವರ್ ನೆಕ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ನೆಕ್ಬಿಟ್ಟಿದ್ದಾಳೆ. ತಗೋ ತಿನ್ನು ಚೆನ್ನಾಗಿ. ಇವಳು ಸೇಮ್ ಕೃಷ್ಣ, ಬೆಣ್ಣೆ ತಿನ್ನೋಳು. ಕೃಷ್ಣ ಹಾಕ್ಬಿಡ್ತೀವಿ. ಸ್ಕ್ಯಾನ್ ಮಾಡ್ತಿದ್ರಲ್ವಾ? ಹಾಂ, ಆಗ್ತಾ ಇದೆ ಬೆಣ್ಣೆಯಿಂದ ತುಪ್ಪ ಟ್ರಾನ್ಸ್ಫಾರ್ಮೇಷನ್. ಬೇಗನೆ ಮೆಲ್ಟ್ ಆಯಿತು ಅಲ್ವಮ್ಮ? ಹಾಂ,
ಇನ್ನೂ ಇಲ್ವಾ? ಇಷ್ಟೊಂದಿದೆ ನೋಡು. ಹಿಂದಕ್ಕಿರು ಮತ್ತೆ.
ಸ್ವಲ್ಪ ಗಿಡದ್ಬಿಟ್ಟು. ಕಂಗ್ರ್ಯಾಚುಲೇಷನ್ಸ್ ಜಾನು.
ತುಪ್ಪ ಮಾಡಲ್ಲ.
ತುಪ್ಪ ಅಲ್ಲೇ ಅನ್ಸಾಲ್ಟೆಡ್ ಬಟರ್ ತೊಗೋಬೇಕು. ಅದಕ್ಕೂ ಅನ್ಸಾಲ್ಟೆಡ್ ಬಟರ್ ತೊಗೊಳ್ಳಿ, ಸಾಲ್ಟೆಡ್ ಬಟರ್ ತೊಗೊಂಬೇಡಿ, ಚೆನ್ನಾಗಿರಲ್ಲ ಟೇಸ್ಟ್.
ವಾ ವಾ.
ಹ್ಞೂ ನೋಡಿ, ವೀಡಿಯೋ ಮಾಡಿ ಇವಳು.
ಅಮ್ಮ, ನಂಗೆ ಜಾಸ್ತಿ ಹಾಕಿ.
ನೋಡಿ ಗೈಸ್, ಈಗ ನಮ್ಮ ತುಪ್ಪ ರೆಡಿ ಆಗಿದೆ. ಹೆಲ್ದಿ Home made ತುಪ್ಪ ನೋಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.